ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸುನೀತಾ ರಾಘವೇಂದ್ರ. ಮೊದಲನೇದಾಗಿ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. ಹಾಗೆ ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಇಷ್ಟಪಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ವಿಶೇಷ ಏನಪ್ಪ ಅಂದರೆ, ಇದು ಎಲ್ರಿಗೂ ಯೂಸ್ಫುಲ್ ಆಗುವಂತಹ, ಅದರಲ್ಲೂ ಸಕ್ಕರೆ ಕಾಯಿಲೆ ಇರುವಂಥವರಿಗೆ ಒಂದು ರಾಮಬಾಣ ಅಂತಲೇ ಹೇಳ್ಬೋದು. ಅಂತಹ ವಿಶೇಷ ಗುಣಲಕ್ಷಣಗಳಿರುವಂತಹ ಒಂದು ಮನೆ ಮದ್ದನ್ನು ನಾನು ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ನೋಡೋಣ. ಐವತ್ತು ಗ್ರಾಮಷ್ಟು ಕಪ್ಪು ಜೀರಿಗೆ, ಅಂತಂದರೆ ಇದನ್ನು ಕೋಲಂಜಿ ಅಂತಲೂ ಕರೀತಾರೆ. ಹಾಗೆ ಐವತ್ತು ಗ್ರಾಮ್ ಜೀರಿಗೆ, ಐವತ್ತು ಗ್ರಾಮಷ್ಟು ವಾದಕ್ಕಿ, ಹಾಗೆ ನೂರು ಗ್ರಾಮ್ ಮೆಂತ್ಯೆ ಮತ್ತು ಎರಡು ಕಪ್ ಆಗುವಷ್ಟು ಕರಿಬೇವಿನ ಎಲೆಗಳು. ಇದಿಷ್ಟು ಪದಾರ್ಥಗಳನ್ನ ತಗೋಬೇಕು ಇದೇ ಪ್ರಮಾಣದಲ್ಲಿ. ಮೊದಲನೇಗೆ ಒಂದು ಬಾಣಲಿನ ಬಿಸಿ ಮಾಡ್ಕೊಬೇಕು. ಕಡಿಮೆ ಅಂದರೆ ಲೋ ಫ್ಲೇಮಲ್ಲೇ ಇರಬೇಕು. ಎಲ್ಲ ಪದಾರ್ಥಗಳನ್ನು ಒಂದೇ ಅಳತೆಯಲ್ಲಿ ನಾವು ಡ್ರೈ ಫ್ರೈ ಮಾಡ್ಕೋಬೇಕಾಗುತ್ತೆ. ಮೆಂತ್ಯ ಅಂದರೆ ಮೆಂತ್ಯದಲ್ಲಿರುವಂಥ ಒಂದು ಗುಣ ಏನಪ್ಪ ಅಂತಂದರೆ, ಇದು ಜೀರ್ಣಕ್ರಿಯೆಗೆ ತುಂಬಾ ಸಹಾಯ ಮಾಡುತ್ತೆ. ಜೊತೆಗೆ ಇದು ಮಲಬದ್ಧತೆ, ಕಾನ್ಸ್ಟಿಪೇಷನ್ ಅಂತ ಏನು ನೋಡ್ತೀವಿ, ಅದರ ಒಂದು ನಿಯಂತ್ರಣಕ್ಕೂ ಕೂಡ ತುಂಬಾ ಸಹಾಯ ಆಗುತ್ತೆ. ಹಾಗೆ ಇದರಲ್ಲಿ ಯೂರಿಕ್ ಆ್ಯಸಿಡ್ ಮಟ್ಟನ ಕಡಿಮೆ ಮಾಡುವಂತಹ ಒಂದು ಅಂಶ ಇರೋದರಿಂದ ಇದು ಕಿಡ್ನಿ ಆರೋಗ್ಯಕ್ಕೂ ತುಂಬಾ ಸಹಕಾರಿ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟು ಅಜ್ವಾನ, ವಾದಕ್ಕಿ ಅಂತಲೂ ಕೂಡ ಇದನ್ನು ಕರೀತಾರೆ. ಇದು ಕೂಡ ಸಾಂಪ್ರದಾಯಿಕವಾಗಿ ನಾವು ಯೂಸ್ ಮಾಡುವಂಥ ಒಂದು ಔಷಧ ಗುಣ ಹೊಂದಿರುವಂತಹ ಪದಾರ್ಥ ಇದಾಗಿರುತ್ತೆ. ಇದರ ಅಂದರೆ ವಿಶೇಷತೆ ಏನಪ್ಪ ಅಂತ ಅಂದರೆ, ಬಾಣಂತಿಯರಿಗೆ ಊಟ ಆದಮೇಲೆ ಎಲೆನ ಜಗಿಯಕ್ಕೆ ಕೊಡ್ತಾರೆ ಅಲ್ವಾ, ಸೊ ಅದ್ರ ಜೊತೆಗೆ ಸ್ವಲ್ಪ ಅಜ್ವಾನನ ಕೂಡ ಸೇರಿಸಿ ಕೊಡ್ತಾರೆ. ಯಾಕಪ್ಪ ಅಂತ ಅಂದರೆ ಇದರಲ್ಲಿ ಕೆಮ್ಮು, ಶೀತ ಇಂತಹ ಅನೇಕ ರೋಗ ಲಕ್ಷಣಗಳು ಒಂದು ನಿಯಂತ್ರಿಸುವಂತಹ ಶಕ್ತಿ ಇದರಲ್ಲಿರುತ್ತೆ. ಹಾಗಾಗಿ ಇನ್ನು ನೆಕ್ಸ್ಟು ಜೀರಿಗೆ. ಜೀರಿಗೆ ನಮಗೆಲ್ರಿಗೂ ಗೊತ್ತೇ ಇರುತ್ತೆ. ನಮ್ಮ ಮನೆಗಳಲ್ಲಿ ಅನೇಕ ಸಮಸ್ಯೆಗಳಿಗೆ ನಾವು ಜೀರಿಗೆನ ಬಳಕೆ ಮಾಡ್ತೀವಿ. ಅಂದರೆ ಹೊಟ್ಟೆ ಉಬ್ಬರಣೆ ಇಂತಹ ಸಮಸ್ಯೆಗಳು, ಗ್ಯಾಸ್ಟ್ರಿಕ್ಕು ಈ ಥರ ಎಲ್ಲ ಇದ್ದಾಗ ಜೀರಿಗೆ ನೀರು ಅಥವಾ ಕಷಾಯ ಈ ಥರ ಕುಡಿದಾಗ ಬಹಳ ಬೇಗ ನಮಗೆ ಒಂದು ಅದರಿಂದ ರಿಲೀಫ್ ಸಿಗುತ್ತೆ. ಹಾಗಾಗಿ ಜೀರಿಗೆ ಕೂಡ ಅಂದರೆ ಇದರಲ್ಲಿ ಮುಖ್ಯವಾಗಿ ಪೊಟ್ಯಾಷಿಯಮು, ಮ್ಯಾಂಗನೀಸು ಇಂತಹ ಖನಿಜಾಂಶಗಳು ಒಂದು ಹೇರಳವಾಗಿರೋದನ್ನು ನಾವು ನೋಡ್ಬೋದು. ಇನ್ನು ಕಪ್ಪು ಜೀರಿಗೆ, ಕಪ್ಪು ಜೀರಿಗೆನ ಕೆಲವೊಂದು ಕಡೆ ಕೋಲಂಜಿ ಅಂತಲೂ ಕೂಡ ಕರೀತಾರೆ. ಇದು ಕೂಡ ನಾವು ಹಿಂದೆಯಿಂದ ಬಳಸುವಂತಹ ಒಂದು ಮನೆಮದ್ದಿನ ಔಷಧಿಯಾಗಿದೆ ಇದು. ಇದು ಮುಖ್ಯವಾಗಿ ಹೃದಯದ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಇದು ತುಂಬಾ ಸಹಕಾರಿಯಾಗಿದೆ. ಹಾಗೆ ದೇಹದಲ್ಲಿರುವಂತಹ ಕೊಬ್ಬಿನ ಅಂಶವನ್ನು ಕಡಿಮೆ ಮಾಡುತ್ತೆ. ಸೊ ದೇಹದಲ್ಲಿ ಫ್ಯಾಟ್ ಅಥವಾ ಕೊಬ್ಬಿನಾಂಶ ಏನಾಗಿರುತ್ತೆ ಅದು ಕಡಿಮೆ ಆದಾಗ ಶುಗರ್ ಲೆವೆಲ್ ಏನಿರುತ್ತೆ ಅದು ನಾರ್ಮಲ್ ಆಗಿ ಬರುವಂಥದ್ದನ್ನು ನಾವು ನೋಡ್ಬೋದು. ಹಾಗೆ ಇದು ಬ್ಲಡ್ ಪ್ರೆಷರ್ನು ಕೂಡ ಇಂಪ್ರೂವ್ ಮಾಡುತ್ತೆ.
ಈ ಥರ ಅನೇಕ ವಿಶೇಷ ಗುಣಲಕ್ಷಣಗಳು ಈ ಕಪ್ಪು ಜೀರಿಗೆ ಅಥವಾ ಕೋಲಂಜಿ ಹೊಂದಿರುವುದನ್ನು ನಾವು ನೋಡಬಹುದು. ಇನ್ನು ಜೊತೆಗೆ ನೆಕ್ಸ್ಟು ಕರಿಬೇವಿನ ಎಲೆಗಳು. ಕರಿಬೇವಿನ ಎಲೆಗಳು ಇದನ್ನು ಬಿಸಿಲಲ್ಲಿ ಒಣಗಿಸಿದ್ರೂ ಪರವಾಗಿಲ್ಲ, ಆದರೆ ಬಿಸಿಲು ಇಲ್ಲದೇ ಇರೋಂತಹ ಸಂದರ್ಭದಲ್ಲಿ ಈ ಥರ ಕಡಿಮೆ ಊರಿನಲ್ಲಿ ನೀಟಾಗಿ ಪುಡಿಯಾಗುವಂತೆ ಹುರ್ಕೊಂಡ್ರೂ ಆಗುತ್ತೆ. ಸೊ ಈ ಎಲ್ಲ ಪದಾರ್ಥಗಳನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಕಮ್ ಹುರಿದಾದ್ಮೇಲೆ ಕಂಪ್ಲೀಟಾಗಿ ಇದನ್ನು ಕೂಲ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಫೈನ್ ಪೌಡರ್ನ ಮಾಡ್ಕೊಬೇಕು. ಈ ಪೌಡ್ರ್ ಆದಮೇಲೆ ಒಂದು ಏರ್ ಕಂಟೈನರಲ್ಲಿ ನಾವು ಸ್ಟೋರ್ ಮಾಡಿಟ್ಕೊಂಡು ಪ್ರತಿದಿನ ಇದನ್ನು ನಾವು ಬಳಸಬಹುದು. ಅದರಲ್ಲೂ ಯಾರೆಲ್ಲ ಶುಗರ್ ಪೇಷಂಟ್ಗಳಿರ್ತಾರೋ ಅವ್ರುಗಳು ಪ್ರತಿದಿನ ಖಾಲಿ ಹೊಟ್ಟೆಗೆ ಇದನ್ನು ಅರ್ಧ ಗ್ಲಾಸ್ ನೀರಿಗೆ ಅರ್ಧ ಸ್ಪೂನ್ ಸೇರಿಸ್ಕೊಂಡು ದಿನನಿತ್ಯ ಸೇವಿಸ್ತಾ ಬಂದರೆ ಒಂದು ತಿಂಗಳಿಂದ ಒಂದೂವರೆ ತಿಂಗಳಷ್ಟರಲ್ಲಿ ಅವ್ರದ ಅವರ ಶುಗರ್ ಮ ಲೆವೆಲ್ ಏನಿರುತ್ತೆ ಅದು ನಿಯಂತ್ರಣಕ್ಕೆ ಬರುತ್ತೆ. ಖಂಡಿತವಾಗ್ಲೂ ಇದನ್ನು ಎಲ್ಲರೂ ಟ್ರೈ ಮಾಡಿ. ಶುಗರ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಅವರು ದಿನ ಬಿಟ್ಟು ದಿನ ಕಾಲು ಸ್ಪೂನ್ನ ಅರ್ಧ ಗ್ಲಾಸ್ ನೀರಿಗೆ ಹಾಕ್ಕೊಂಡು ಸೇವಿಸ್ತಾ ಬಂದರೆ ಅವರ ತೂಕ ನಿಯಂತ್ರಣಕ್ಕೂ ಕೂಡ ಆಗುತ್ತೆ. ಸೊ ಈ ಅಂದರೆ ಬೇರೆ ಬೇರೆ ಅಂದರೆ ನಾನು ಈಗೇನು ತೋರಿಸಿದ್ದೀನಿ ಆ ಎಲ್ಲ ಪದಾರ್ಥಗಳು ಅದರದ್ದೇ ಆದಂಥ ಗುಣಲಕ್ಷಣಗಳಿದ್ದು ಇರೋದ್ರಿಂದ ತುಂಬಾ ಸಹಕಾರಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.